ಹನ್ನೆರಡನೆಯ ಸ್ಥಳ. ಯೇಸುಸ್ವಾಮಿಯು ಶಿಲುಬೆಯ ಮೇಲೆ ತಮ್ಮ ಪ್ರಾಣ ನೀಗುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ. ಯೇಸುವನ್ನು ಕಳ್ಳರಿಬ್ಬರ ನಡುವೆ ಶಿಲುಬೆಗೆ ಏರಿಸಿದಾಗ ಬಳಲಿದ್ದ ಯೇಸು ಅತೀವ ಪ್ರಾಣ ಸಂಕಟದಲ್ಲಿ ತನ್ನ ತಾಯಿಯ ಬಳಿ ನಿಂತಿದ್ದ ಶಿಷ್ಯನಿಗೆ, ಇದೋ ನಿನ್ನ ತಾಯಿ ಎಂದು ಹೇಳಿ, ತಾಯಿಗೆ ಇದೋ ನಿನ್ನ ಮಗನು ಎಂದು ನುಡಿದರು. ಹೀಗಾಗಿ ತಾಯಿಯನ್ನು ಇಡೀ ಮನುಕುಲಕ್ಕೆ ತಾಯಿಯಾಗಿ ನೀಡಿದರು. ಕೊನೆಗೆ ಎಲ್ಲವೂ ಮುಗಿಯಿತು ಎಂದು ಪಿತದೇವರಿಗೆ ತಮ್ಮ ಆತ್ಮವನ್ನು ಸಮರ್ಪಿಸಿ ಅಸುನೀಗಿದರು. ಯಾವ ತಾಯಿ ತಾನೇ ತನ್ನ ಮಗ ಸಾಯುತ್ತಿರುವುದನ್ನು ನೋಡಿ ಸಹಿಸುತ್ತಾರೆ? ಮಾತೆಯಾದರೂ ಪ್ರಾಣತ್ಯಾಗ ಮಗನ ಕರ್ತವ್ಯ ಎಂಬಂತೆ ದುಃಖದಲ್ಲಿ ಮುಳುಗುತ್ತಾರೆ. ಪ್ರಾರ್ಥನೆ. ಮಾತೆಯೇ, ಪ್ರಾಣ ನೀಗುವ ಮೊದಲು ನಿಮ್ಮನ್ನು ನಮಗೆ ಮಾತೆಯಾಗಿ ನಿಮ್ಮ ಪ್ರಿಯ ಪುತ್ರ ನೀಡಿದ್ದಾರೆ. ಮಾತೆಯೇ, ನಿಮ್ಮ ಮಗನ ಪಾಡು ಮರಣವನ್ನು ನೆನೆಯುತ್ತಾ ಎಂದೆಂದಿಗೂ ಪರರಿಗೆ ಒಳಿತನ್ನು ಬಯಸುತ್ತಾ ಜೀವಿಸಲು ನಮಗಾಗಿ ನಿಮ್ಮ ಪುತ್ರನಲ್ಲಿ ಪ್ರಾರ್ಥಿಸಿ ಆಶೀರ್ವದಿಸಿರಿ ತಾಯೇ. ನಮ್ಮ ಮೇಲೆ ದಯೆತೋರಿ ಸ್ವಾಮಿ, ನಮ್ಮ ಮೇಲೆ ದಯೆತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ. ಆಮೇನ್.